ಎಲ್ರಿಗೂ ನಮಸ್ಕಾರ ವೀಕ್ಷಕರೇ, ಕೃಷಿ ಮೇಳ 2025ಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಇದು UASB extension department multimedia ಸ್ಟುಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಮ್ಮ ಜೊತೆಗೆ ಸ್ಟೂಡೆಂಟ್ ವಾಲಂಟಿಯರ್ಸ್ ಆದಂತಹ ದೀಪಾ ಹಾಗೂ ಸಂಜನಾ ಅವರಿದ್ದಾರೆ. ಬನ್ನಿ ಮಾತಾಡ್ಸೋಣ. ನಮಸ್ಕಾರ ದೀಪಾ ಅವರೇ.
ನಮಸ್ಕಾರ, ಎಲ್ರಿಗೂ ನಮಸ್ಕಾರ.
ನಮಸ್ಕಾರ. ಇವತ್ತು ಮೂರನೇ ದಿನದ ಕೃಷಿ ಮೇಳ ಹೇಗೆ ಅನ್ನಿಸ್ತಿದೆ? ಆ್ಯಸ್ ಅ ಸ್ಟೂಡೆಂಟ್ ವಾಲಂಟಿಯರ್ ನೀವು 3 ದಿವಸದಿಂದ ಸತತವಾಗಿ ಡ್ಯೂಟಿಗಳನ್ನ ಪರ್ಫಾರ್ಮ್ ಮಾಡ್ಕೊಂಡು ಬರ್ತಾ ಇದ್ದೀರಿ. ಹೇಗಿತ್ತು ರೆಸ್ಪಾನ್ಸ್? ಇವತ್ತು ಹೇಗಿದೆ?
ತುಂಬ ಚೆನ್ನಾಗಿದೆ. ನಾವು ಕೃಷಿ ವಿಸ್ತರಣಾ ವಿಭಾಗದ ವಿದ್ಯಾರ್ಥಿಗಳಾಗಿರೋದ್ರಿಂದ ನಮಗೆ ರೈತರ ಜೊತೆ ಸಂಪರ್ಕ ಮಾಡೋದಕ್ಕೆ ತುಂಬ ಒಂದು ಒಳ್ಳೆಯ ವ್ಯವಸ್ಥೆ ಇದೆ. ಯಾಕಂದರೆ ನಾವು ಮಾಹಿತಿ ಸಂಗ್ರಹ ಮಾಡಬೇಕು ರೈತರ ಜೊತೆಯಿಂದ ಮತ್ತು ವಿಸಿಟರ್ಸ್ನ ಇಂಟರ್ವ್ಯೂ ಮಾಡ್ತಾ ಇದ್ದೀವಿ. ಜೊತೆಗೆ ಪ್ರಶಸ್ತಿ ಬಂದ ಪ್ರಗತಿಪರ ರೈತರನ್ನು ಕೂಡ ಇಂಟರ್ವ್ಯೂಸ್ ಮಾಡ್ತಿರೋದ್ರಿಂದ ನಮ್ಗೆ ತುಂಬ ಇನ್ಫಾರ್ಮೇಷನ್ ಗೊತ್ತಾಗ್ತಾ ಇದೆ. ಮತ್ತು ಈ ಕೃಷಿ ಮೇಳದ ಪ್ರಕಾರ ಜನರ ಅಭಿಪ್ರಾಯ ಏನು ಅಂದರೆ, ಹೋದ ವರ್ಷದ ಕೃಷಿ ಮೇಳದಕ್ಕಿಂತ ಈ ವರ್ಷ ಕೃಷಿ ಮೇಳ ತುಂಬ ಅದ್ಧೂರಿಯಾಗಿ ನಡೀತಿದೆ ಅಂತ ಎಲ್ಲರೂ ಹೇಳ್ತಿದ್ದಾರೆ. ಈ ವರ್ಷ ಫೆಸಿಲಿಟೀಸ್ ಕೂಡ ತುಂಬ ಚೆನ್ನಾಗಿದೆ ಅಂತ ಎಲ್ಲರ ಅಭಿಪ್ರಾಯ ಕೂಡ. ಮತ್ತು ರೈತರು ಇಲ್ಲಿ ತುಂಬ ಆಸಕ್ತಿಯಿಂದ ಬಂದು ಭಾಗವಹಿಸ್ತಾ ಇದ್ದಾರೆ. ವಿವಿಧ ತಂತ್ರಜ್ಞಾನಗಳ ಬಗ್ಗೆ ತಿಳ್ಕೊತಾ ಇದ್ದಾರೆ. ಮತ್ತು ಇಲ್ಲಿ ಇರುವ ಎಲ್ಲ ಇದು ಗಿಡಗಳನ್ನ ಕೊಂಡುಕೊಂಡು ಹೋಗ್ತಾ ಇದ್ದಾರೆ. ಎಲ್ರಿಗೂ ತುಂಬ ಉಪಯೋಗ ಆಗ್ತಾ ಇದೆ. ನಾವು ಕೃಷಿ ವಿಸ್ತರಣಾ ವಿಭಾಗದ ವಿದ್ಯಾರ್ಥಿಗಳಾಗಿರೋದ್ರಿಂದ ಮಾಸ್ ಮೀಡಿಯಾ ಬಗ್ಗೆ ನಾವು ಥೆರಟಿಕಲ್ ಕಲ್ತಿದ್ವಿ. ಇಲ್ಲಿ ಇದೊಂಥರ ಹ್ಯಾಂಡ್ಸ್ ಆನ್ ಟ್ರೈನಿಂಗ್ ಆಗಿದೆ. ಮತ್ತು ಎಲ್ಲರೂ ಹೇಳೋ ಪ್ರಕಾರ ನಾವು ಒಳ್ಳೆ ಪ್ರಯತ್ನ ಮಾಡ್ತಾ ಇದ್ದೀವಿ ಅಂತ. ಹೋದ ಸಲ ಎಲ್ಲ ಆನ್ಲೈನ್ ಅಷ್ಟೊಂದು ಇರಲಿಲ್ಲ. ಈ ಸಲ ಆನ್ಲೈನ್ ಇರೋದ್ರಿಂದ ದೂರದ ರೈತರಿಗೂ ಕೂಡ information time to time reach ಆಗ್ತಿರೋದ್ರಿಂದ ಎಲ್ಲರದ್ದು ತುಂಬ ಒಳ್ಳೆ ಫೀಡ್ಬ್ಯಾಕ್ ಇದೆ. ಕೊನೆಯದಾಗಿ ನನ್ನ ಡಿಪಾರ್ಟ್ಮೆಂಟ್ ಕೃಷಿ ವಿಸ್ತರಣಾ ವಿಭಾಗಕ್ಕೆ ತುಂಬ thanks ಹೇಳ್ತೀನಿ. ನಮ್ಮ ಪ್ರೊಫೆಸರ್ಗಳಿಗೂ ಮತ್ತು ಸಿಬ್ಬಂದಿ ವರ್ಗಕ್ಕೂ ಈ ಅವಕಾಶ ಕಲ್ಪಿಸಿಕೊಟ್ಟಿದ್ದಕ್ಕೆ ಧನ್ಯವಾದ ಹೇಳ್ತೀನಿ. Thank you so much.
ತುಂಬ thanks Deepa ಅವರೇ. ಹಾಗೆಯೇ ಹಾಯ್ ಸಂಜನಾ, ನಮಸ್ತೆ, ಹೇಗಿದ್ದೀರಾ?
ನಮಸ್ಕಾರ, ಚೆನ್ನಾಗಿದ್ದೀವಿ.
ನೀವು ಈ ಒಂದು ನಮ್ಮ ಕೃಷಿ ಮೇಳದ ಚಟುವಟಿಕೆಗಳಲ್ಲಿ ಯಾವ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಾ ಇದ್ದೀರಾ?
ನಾವು ಕೃಷಿ ವಿಸ್ತರಣಾ ವಿಭಾಗದ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡ್ತಾ ಇರೋದ್ರಿಂದ ಆ್ಯಸ್ ಎ ವಾಲಂಟಿಯರ್ ಎಲ್ಲ ರೈತರದ್ದು ಅವ್ರದ್ದು ಇಂಟರ್ವ್ಯೂ ಮಾಡ್ತಾ ಇದ್ದೀವಿ ಮತ್ತು ಅವ್ರದ್ದು ಫೀಡ್ಬ್ಯಾಕ್ ತಗೋತಾ ಇದ್ದೀವಿ, ಅವ್ರ ರಿಯಾಕ್ಷನ್ಸ್ ಏನಿದೆ ಕೃಷಿ ಮೇಳ ಬಗ್ಗೆ ಅಂತ. ತುಂಬ ಜನ ರೈತರು ತುಂಬ ವರ್ಷಗಳಿಂದ ಕೃಷಿ ಮೇಳಕ್ಕೆ ಬರ್ತಾ ಇದ್ದಾರೆ. ಆದ್ರಲ್ಲೂ ತುಂಬ ವರ್ಷಗಳಿಂದ ಬರ್ತಾ ಇದ್ರೂ ಕೂಡ ಅವ್ರಿಗೆ ಅವ್ರ ಉತ್ಸಾಹ ಇನ್ನೂ ಕಡಿಮೆ ಆಗಿಲ್ಲ. ಪ್ರತಿ ವರ್ಷ ಬರಬೇಕು, ಏನಾದರೂ ಹೊಸ ತಿಳ್ಕೊಬೇಕು ಅಂತ ಪ್ರತಿ ವರ್ಷ, ಹೋದ ವರ್ಷಕ್ಕಿಂತ ಈ ವರ್ಷ ತುಂಬ ಚೆನ್ನಾಗಿದೆ. ಎಲ್ಲ ಟೆಕ್ನಾಲಜೀಸ್ ಆಗಿರ್ಬೋದು, ಎಲ್ಲ ಡೆಮಾನ್ಸ್ಟ್ರೇಷನ್ಸ್ ಆಗಿರ್ಬೋದು, ತುಂಬ ಚೆನ್ನಾಗಿದೆ. ಮತ್ತು ಫೆಸಿಲಿಟೀಸು, ಸ್ಯಾನಿಟೇಷನ್ನು, ಟಾಯ್ಲೆಟ್ಸು ಎಲ್ಲ ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ. ಮತ್ತು ಊಟದ ವ್ಯವಸ್ಥೆ ಕೂಡ ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ. ಅದು ಅಲ್ಲದೆ ರೈತರು ತುಂಬ ಒಂದಷ್ಟು ಜನ ಏನು ಹೇಳಿದ್ದಾರೆ ಅಂದರೆ, ತುಂಬ ಅವ್ರು ಸಣ್ಣ ಹಳ್ಳಿಯಿಂದ ಬಂದಿರೋದ್ರಿಂದ ಅಲ್ಲಿಗೆ ಮಾಹಿತಿ ರೀಚ್ ಆಗೋದು ಕಡಿಮೆ ಅಂತ ಹೇಳ್ತಿದ್ದಾರೆ. ಅವ್ರ ಊರಿಂದ ಒಂದಿಬ್ಬರು ಬಂದಿರ್ತಾರೆ ಅಷ್ಟೇ ಅಂತೆ, ಮಾಹಿತಿ ಇಲ್ಲ ಮೇಡಮ್ ನಮಗೆ, ಇನ್ನೂ ಒಂಚೂರು ಮಾಹಿತಿ ನಮ್ಗೆ ಸಿಕ್ಕಿದ್ರೆ ನಮ್ಮೂರವರು ಎಲ್ಲ ಬರ್ಬೋದು. ಮತ್ತು ಟ್ರಾನ್ಸ್ಪೋರ್ಟೇಷನ್ ಫೆಸಿಲಿಟೀಸ್ ಕೆಲವು ಊರುಗಳಲ್ಲಿಲ್ಲ. ಸೊ ಹಾಗಾಗಿ ಆ.